ಎದ್ರ ಅನ್ಸಕ್ಕರ?
ಎದಿವವ. ಯಾಕ ನೀನೇನು ಇವತ್ತು ಲಗುನ ಎದ್ದು ನಿಂತು ಬಿಟ್ಟಿಯಲ್ಲ, ಯಾಕ?
ನನಗೆ ನಿದ್ದೆ ಬಂದಿಲ್ರಿ ಅನ್ಸಕ್ಕಾರ. ಅವು ಒಂದ್ ನಾಲ್ಕಾಳು ಅವಲಕ್ಕಿ ತಿಂದಿದ್ದಕ್ಕ ನೀವು ನಿಮ್ಮ ಸ್ವಸ್ಥರು ಸೇರಿ ಹಠ ಹಠ ಅಂದ್ರಲ್ಲ, ಹಂಗಾಗಿ ನನಗ ನಿದ್ದೆ ಬಂದಿಲ್ಲ, ಮಕ್ಕೊಂಡೇ ಇಲ್ಲ. ಏನ್ ಮಾಡ್ಬೇಕ್ರಿ, ಬ್ಯಾಸರ ಕತ್ತೆ ಮನ್ಯಾಗ. ಅದಕ್ಕೆ ಮುಂಜಾನೆ ಎದ್ದು ವಾಕಿಂಗರ ಹೋಗೋಣ ಅಂತಂದು ವಾಕಿಂಗ್ ಹೊಂಟಿದ್ದೆ. ಮತ್ತೆ ನನ್ನ ಆರೋಗ್ಯ ನಾನು ನೋಡ್ಕೋಬೇಕಲ್ರಿ ಅನ್ಸಕ್ಕಾರ. ಮತ್ತು ನಾನು ಮೊದ್ಲ ಶುಗರ್ ಪೇಷಂಟು, ಆಮೇಲೆ ನನಗೆ BP ಐತಿ, ಮತ್ತು ಇನ್ನ ವಯಸ್ಸಾದಂಗಲ್ಲ ಇನ್ನೇನು ಜಡ್ ಬಂದು ಸೇರ್ಕೆಂತಾವ ಏನ ಅಂತಂದು ಅದಕ್ಕೆ ವಾಕಿಂಗ್ ಹೊಂಟಿದ್ದೆ. ನೀವು ಎದ್ದಿರಲ್ಲ, ಬರ್ತೀರನ ವಾಕಿಂಗ್ ಹೋಗುನು?
ಇಲ್ಲವ ಯವ್ವ, ನನಗಂಕರು ಮನ್ಯಾಗ ಕಂಡಪಟ್ಟಿ ಕೆಲ್ಸಕ್ಕವು. ಯಾಕಂದ್ರೆ ಈಗಾಗಲೇ ಎದ್ದು ಹೋಗ್ಯಾಳ ನಮ್ಮ ಸಂಗೀತವ ಅಂಗಡಿಗೆ. ಮುಂಜಾನೆ ಲಗುನ ತೆಗಿಬೇಕು ಅತ್ತಿ ಅಂಗಡಿನ, ಇಲ್ಲ ಅಂದ್ರೆ ಗಿರಾಕಿ ನಮ್ಮವು ಬೇರೆ ಕಡೆ ಹೋಗ್ಬಿಡ್ತಾವು, ಹಂಗಾತಂದ್ರ ಅಂತಂದು ಆಕಿ ಹೋಗಿ ಅಂಗಡಿ ತೆಗ್ದಾಳ. ಇವ ಹುಬ್ಳಿಗೆ ಹೋಗ್ಯಾನ ಮಾಲ್ ತರಕ, ಸುರೇಶ್ನು ಇಲ್ಲ. ಮತ್ತು ಇವರು ಹೊಲಕ್ಕೆ ಹೋಗ್ಯಾರ, ನೀರು ಹಾಸಿ ಬರ್ತಾರೆ ಈಗ. ಅವರಿಗೆಲ್ಲ ನಾನು ನಾಷ್ಟ ರೆಡಿ ಮಾಡ್ಬೇಕು. ಆ ಹುಡುಗಿ ಹೊಟ್ಟೆ ಹಿಡ್ಕೊಂಡು ಬಗ್ಗದರ ಏನು ಮಾಡ್ತೈತಿ ನಮ್ಮ ಸಂಗೀತವ. ಗೀತಾಗೂ ಬಸರದಾಳ. ಮತ್ತು ಈಗ ನಾನು ಆಕಿ ಇಲ್ಲ, ಮತ್ತು ಗೀತಾವಾಗ ಮತ್ತು ನಾನು ಒಂದಿಟ್ಟೇನ್ರ ಸಹಾಯ ಆಗ್ಬೇಕ, ನಾನು ಹೋಗಿ ಅಂಗ್ಳಗಸ ಅಂದ್ ನೀರು ಹಾಕಿ ಬರ್ಬೇಕೀಗ. ನಾ ಒಂದು ಮಾತು ಹೇಳ್ತೀನಿ, ತಪ್ಪು ತಿಳ್ಕೊಬೇಡ್ರಿ ಚಂದ್ರವರ, ಅಲ್ಲ ಅಲ್ಲಲ್ಲ ಚಂದ್ರಿಕಾ.
ಹೇಳ್ರಿ.
ನೀವು ಹೆಂಗೂ ನಡ್ಕೊಂಡು ಇಡೀ ಊರು ಸುತ್ಕೊಂಡು ವಾಕಿಂಗ್ ಮಾಡಿ ಬರೋ ಬದ್ಲು ನಮ್ದ ಅಂಗ್ಳದ ವಾಡ್ದೈತಿ, ಒಂದಿಟ್ಟು ಚಂದಾಗ ಎಲ್ಲ ಕಸ ಅಂದು ಒಂದಿಷ್ಟು ನೀರು ಹಾಕಿ ಒಂದು ಚಂದಂದು ಒಂದು ರಂಗೋಲಿ ಹಾಕಿ ಬರ್ತೀರೇನು? ನಾ ಟನತ್ಲಿಗೆನ ಒಂದು ಪಟ್ಟನ ಹೋಗಿ ಹಿಂದೋಗಿ ಹಿತ್ತಲ್ದಾಗ ನಾನು ಒಂದಿಟ್ಟು ದಂಡಕ್ಕಿ ಬಳದು ಏನ್ರಿ ಬಡ ಬಡ ನನ್ನ ಮಗ ನಿಮಗ ಒಂದಿಟ್ಟು ಚಹಾ ಮಾಡ್ತೀನಿ. ಆಮೇಲೆ ನಮ್ಮ ಮನೆಯವ್ರು ಬಂದ್ಮ್ಯಾಗ ಯಾರ್ಯಾರು ಬರ್ತಾರ ಅವ್ರಿಗೆ ಮಾಡಿಕೊಟ್ರಾತು, ಅಷ್ಟು ಮಾಡ್ರಿ.
ಎಲ್ಲ ಇವಳ ಮುದುಕಿ, ನಾನ ದಣಕಬಾರ್ದಂತ ಹೇಳಿ ಹೆಂಗಾರ ಮಾಡಿ ತಪ್ಪಿಸ್ಕೋಬೇಕಂತಂದು ಇಲ್ಲಿ ಬಂದು ನಾ ಕುಂತೀನಿ. ನೀವೇ ನಮ್ಮ ಸಂಬಂಧಿಕರಲ್ಲ, ಹತ್ತಲ್ಲ ಹೊಂದಲ್ಲ, ಆದ್ರ ನೀನು ನನ್ನನ್ನು ಬಗ್ಗೆ ಬಹು ಅನ್ಸ್ಬೇಕಂತೀಯಲ್ಲ. ಬಾ ಮಾಡ್ತೀನಿ ನಿನಗೆ. ಅನ್ಬೋದ್ರಿ ಕಸ ಅನ್ನಕ್ಕೇನು, ಆದ್ರ ಮೊಣಕಾಲು ಬಗ್ಗಿಸ್ಕೊಡೋದಿಲ್ರಿ. ಈಗ ನೀ ನೆಟ್ಟಗ ನಿಂತು ಏನಾರ ಮಾಡಂದ್ರಿ ಮಾಡ್ತೀನಿ.
ಹೌದ್ರಿ? ಹಾಂ, ಹಂಗಾದ್ರೆ ಒಂದು ಕೆಲಸ ಮಾಡ್ರಿ, ನೀವು ಅಂಗ್ಳಗಸ ಅನ್ನಬೇಡ್ರಿ, ನೀರು ಹಾಕಬೇಡ್ರಿ, ನಾ ಎಲ್ಲ ಮಾಡ್ತೀನಿ. ನೀವು ಒಳಗೆ ಹೋಗಿ ಗ್ಯಾಸ್ ಕಟ್ಟಿ ಎಲ್ಲ ಒರೆಸಿ ಒಂದಿಟ್ಟು ಚಾ ಕಿಡುವರಿ, ನಾನು ಹಾಲು ಕರ್ಕೊಂಬರ್ತೀನಿ. ಗ್ಯಾಸ್ ಕಟ್ಟಿರೋ ಒರೆಸಿ ಒಂದೆರಡು ಬಾಂಡೆ ಅದಾವು, ಹೊರಗೆ ತಿಕ್ಕಿಬಿಡ್ರಿ ಕುತ್ಕೊಂಡು. ಆ ಸ್ಟೂಲ್ ಐತೆ ನೋಡ್ರಿ, ಸ್ಟೂಲ್ ಇಟ್ಕೊಂಡಾಳ ನಮ್ಮ ಸಂಗೀತವ, ಆ ಸ್ಟೂಲ್ ಮ್ಯಾಗ ಕುತ್ಕೊಂಡು ತಿಕ್ಕಿಬಿಡ್ರಿ ನೀವು ಮುಸ್ರಿ.
ಎಲ್ಲ ಇವಳ ಬ್ಯಾಸರ ಮಾಡ್ಕೋಬೇಡ್ರಿ, ನಾನು ವಾಕಿಂಗ್ ಅಂತ ಹೋಗಿ ಬರ್ತೀನಿ ರೀ. ನಮ್ಮ ದೇಹಕ್ಕ ಹೊರಗಿಂದ ಗಾಳಿ ಭಾಳ ಅಂದ್ರೆ ಭಾಳ ಮುಖ್ಯ ರೀ. ಗಾಳಿ ಚಲೋದು ಕುಡಿಬೇಕು. ಮನ್ಯಾಗ ನಮ್ಮ ಉಸುರು ನೀವು, ನಿಮ್ಮ ಉಸುರು ನಾವು ಕುಡ್ದಂಗದೀಗ. ನಾನೊಂದು ಈಟ್ ಅಡ್ಡಾಡ್ಕೊಂಡ್ ಬರ್ತೀನಿ, ಬಂದ್ಮೇಲೆ ಬೇಕಾರ ನಾ ಕೆಲಸ ಮಾಡ್ತೀನಿ ಅಂತ್ರಿ. ಬರ್ತೀನಿ ರೀ. ಹ್ಮ್.
ಅಂದಂಗ ಚಂದ್ರಿಕಾ.
ಯಾಕ?
ಅಂದಂಗ ನಿನ್ನೆ ರಾತ್ರಿ ನಿಮ್ಮ ಅತ್ತಿಯಮ್ಮರು ಫೋನ್ ಮಾಡಿದ್ರ, ಅಂದ್ರ ನಮ್ಮ ಸಂಗೀತ ರವ್ವ.
ಹೌದ್ರಿ, ಆರಾಮದಾರಂತ್ರಿ ಎಲ್ಲಾರು? ಆತ್ ತಗೋರಿ, ನಾ ಹೋಗಿ ಬರ್ಲ್ರಿ ವಾಕಿಂಗ್.
ತಡಿ ಬೇ ಯವ್ವ, ಒಂದಿಟ್ ತಡಿ, ನನ್ನ ಮಾತರ ಪೂರಾ ಮಾಡಕ್ ಬಿಡುವಲ್ಲೇವ ನೀನು, ತಡ್ಕ ಒಂದಿಟ.
ಹೇಳ್ರಿ.
ನಿನ್ನೆ ನಿಮ್ಮ ಅಣ್ಣನ ಹೆಂಡತಿ ಫೋನ್ ಮಾಡಿದ್ಲವ. ಏನಂದ್ಲಂದ್ರ, ಹಿಂಗಂದೀವಿ ನಾವು, ಇಲ್ಲಿ ಬಂದಾರ ಚಂದ್ರಿಕಾ ಅಂತಂದ್ಲ ನಿನ್ ಸೊಸಿ. ಅದಕ್ಕೆ ಅವ್ರೇನಂದ್ರು, ಇಲ್ಲ ನಾವು ಅವ್ರನ್ನ ಮಾತಾಡ್ಸಿ ಭಾಳ ದಿನ ಆಗೈತಿ, ನಮ್ಮ ಮನೆಗೆ ಬಂದ್ರಿರವಲ್ರಕ್ಕ, ನಮ್ಮ ಮನೆಗಾರ ಯಾರು ಅದಾರ ನಮ್ಮ ಜೊತೆ ಇರವಲ್ರಕ್ಕ, ತಿನ್ನದ್ರ ತಿಂದು ಉಣ್ಣದ್ರ ಉಣ್ ಇರವಲ್ರಕ್ಕ, ನಾನು ನನ್ನ ಮಗನಿಗೆ ಕಳಿಸ್ತೀನಿ, ಕೊಟ್ಟು ಕಳಿಸ್ರಿ ಅಂದಾರ ನೋಡವ. ಬರ್ತಾನ ನಿನ್ನ ಅಳಿಯ, ರೆಡಿ ಆಗು, ಲಗೂನ ಮುಗಿಸ್ಕೊಂಬ ನಿನ್ನ ವಾಕಿಂಗ್ ಕರ್ಕೊಂಡಕ್ಕ ನಿನ್ನ ಅಳಿಯ ಹೋಗಕ್ಕಂತೆ ಅಂತ. ಯಾಕಂದ್ರ ನಾವು ನೋಡವ, ನಮೂ ಕೆಲಸ ಬಗ್ಸಿ ನಾವು ಹೊಲ ಮನೆಯರು, ಏನು ನಮ್ಮದು ರಾಶಿ ನಡ್ದೈತಿ. ನನ್ನ ಗಂಡಂತ್ರು ಹೊಲ್ದಾಗ ಇರ್ತಾನ. ಇನ್ನು ಈ ಹುಡುಗಿ ಬಸ್ರಿರೋದು ಅದಕ್ಕೆ ಮಾಡಿ ಹಾಕೋದಾಗೋದಿಲ್ಲ. ಅದ್ರಾಗ ಇವರಿಬ್ರು ಅಂಗಡಿ ಈಗ ಮಡ್ಕೊಂಡ್ರ ಗಂಡ ಹೆಂಡತಿ. ಅದಕ್ಕೆ ನಾ ಏನು ಹೇಳ್ತೀನಿ, ನೀ ಒಂದಿಷ್ಟು ದಿನ ಅಲ್ಲಿ ಹೋಗಿರು, ಆಮೇಲೆ ಬೇಕಾದ್ರೆ ಬರಕಂತೆ ಅಂತ.
ಅಲ್ಲ, ಅವ್ರ ಮನ್ಯಾಗ ಕೈಕಾಲು ಚಾಚಕ ಜಾಗಿಲ್ಲ. ನಮ್ಮ ಅತ್ತಿಗೆಮ್ಮ, ಆಮೇಲೆ ಆ ಮಗ, ಸೊಸಿ, ಮಕ್ಕಳು, ಅವ್ರಿಗೆ ಅದು ಮುಚ್ಚ ಹೋಗುತ್ ಮನಿ. ಇನ್ ನಾನು ಹೋಗಿ ಅದ್ರಾಗ ಹೆಂಗಿರ್ಲಿ? ಒಂದ್ ರೂಮ್ ಮರ ಇಲ್ಲ, ಮತ್ತೊಂದಿಲ್ಲ. ಅಲ್ಲೇ ಎತ್ತು, ಅಲ್ಲೇ ಇವರು ಉಂತಾರ, ಎತ್ತಿನ ದಂಧಕ್ಕೇನು ಅಲ್ಲೇ, ಇವರು ಅಲ್ಲೇ, ಇವ್ರ ಸಂಸಾರನೂ ಅಲ್ಲೇ. ಬ್ಯಾಡಕ್ಕ, ಇಲ್ಲೇ ಇರ್ತೀನಿ ಇನ್ನೊಂದಿಷ್ಟು ದಿನ. ನನ್ನ ಮಕ್ಕಳು ಬರೋವರೆಗೆ ಅಷ್ಟವ, ಇನ್ನೊಂದು 2 ದಿನ.
ಹಾಂ ಅತ್ತಿ, ಎದ್ದ?
ಹ್ಞೂ ಸಂಗೀತ, ಎದ್ದೆ. ಯಾಕ?
ಅತ್ತಿ, ಅಣ್ಣ ಬರಕತ್ತಾನಂತ, ನೀನು ಕರ್ಕೊಂಡು ಊರಿಗೆ ಹೋಗ್ಕಾನಂತ.
ಅಯ್ಯಯ್ಯ ಸಂಗೀತ, ಅಷ್ಟು ವಜ್ಜೆ ಆದ್ಲನವ ನಿನಗೆ? ನಿನ್ ಸ್ವಾದ್ರತ್ತಿ ನಿಮ್ಮ ಅವ್ವನ ಮನ್ಸಿಕ ನಿಮ್ಮ ಅವ್ವನ ಮನೆ ಕಳ್ಸಕತ್ತಿ ಅಲ್ಲ ಯವ್ವ, ಅಲ್ಲಿ ಕೈ ಕಾಲು ಚಾಚಕ ಜಾಗಿಲ್ಲ ಮಗಳ. ಬ್ಯಾಡ ಯವ್ವ, ಇಲ್ಲೇ ಇರ್ತೀನಿ.
ಇಲ್ಲತ್ತಿ, ಹಂಗಲ್ಲ. ಈಗ ಅತ್ತಿಯರು ಮತ್ತು ಗೀತಾ ಆಮೇಲೆ ಮಾವರು ಮೂರು ಮಂದಿ ಈಗ ತೋಟದ ಮನೆಗೆ ಹೊಂಟಾರ. ಅಲ್ಲೂ ನಿನಗೂ ಗೊತ್ತೈತಲ್ಲ ತೋಟದ ಮನೆಗೆ ಎಲ್ಲಿ ಜಾಗ ಐತೆ ನಮ್ದು ಮನೆ. ಮತ್ತೆ ನೀನು ಬಂದಿದ್ದಲ್ಲ ಹೊಲಕ್ಕ, ನೋಡಿ ಅಲ್ಲಿ ನೀನ ನಮ್ಮ ತೋಟದ ಮನೆ ಏಟ್ ಐತದ. ಅಲ್ಲೂ ಕೈಕಾಲು ಚಾಚಕ್ ಜಾಗ ಇಲ್ಲ, ಅಲ್ಲಿ ಒಂದಿದ್ರು ಒಂದಿಲ್ಲ. ಆಮೇಲೆ ಸುಮ್ಮನೆ ಬಿಸಿಲು ಜಾಸ್ತಿ ಅಲ್ಲಿ, ಅಲ್ಲಿ ನಿನಗಿರೋದಾಗೋದಿಲ್ಲ.
ಆಮೇಲೆ ಅಲ್ಲಿ ಕೆರೆ ನೀರು ಕುಡಿಬೇಕು. ಫಿಲ್ಟರ್ ನೀರು ತೊಗೊಂಬಂದು ಕೊಡ್ರೆ ಯಾರೂ ಇರೋದಿಲ್ಲ ಅಲ್ಲಿ. ನಾವೆಲ್ಲರೂ ರೂಢಿ ಆಗೈತಿ. ಆಮೇಲೆ ನಾನು ಇವರು ಇರ್ತೀವಿ ಅಂದ್ರೂ ಈ ಮನ್ಯಾಗ ನಾವಿಬ್ರು ಅಂಗಡಿಗೆ ಹೋಕ್ಕಿವಿ, ಅಂಗಡಿ ಒಂದು ಗದ್ಲೈತಿ. ಅದಕ್ಕತ್ತಿ.
ಲೇ, ನೀ ಇರ್ತೀಯಲ್ಲ ಲೇ, ನಿನ್ನ ಮಗಳು, ನಾನು, ನೀನು, ನಿನ್ನ ಗಂಡ ಇಲ್ಲೇ ಇರೋಣ ಬಿಡ್ಲೆ ಸಂಗೀತ.
ಅಲ್ಲತ್ತಿ, ಅವ್ರ ಮನೆಗೆ ಹೋಗ್ಬಾ. ನೋಡವ್ವ ಚಂದ್ರಿಕಾ, ನನಗೆ ಸುತ್ತಿ ಬಳಸಿ ಮಾತಾಡಕ್ಕಂತೂ ಬರೋದಿಲ್ಲ. ಇನ್ನು ನಿನಗೆ ಯಾವ ಥರ ಹೇಳ್ಬೇಕಂತ ನನಗೆ ಗೊತ್ತಾಗೋಲ್ದು. ನೋಡವ್ವ, ನಾವು ದುಡಿಯೋದು ನಮ್ಮ ಹೊಟ್ಟೆ ಬಟ್ಟಿಗೆ, ನಮ್ಮ ತಿನ್ನೋದಕ್ಕೆ ಕರೆಕ್ಟ್ ಆಗುತ್ತೆ. ಅದಕ್ಕೆ ನಾ ಏನಂತೀನಿ, ಇವತ್ತ ನೀ ಗಂಟು ಮೂಟೆ ಕಟ್ಕ. ನೀನಂತರೂ ನೋಡವ್ವ, ನನ್ನ ಗಂಡನ ಕಡೆಗರ ಹತ್ತಲ್ಲ ಹೊಂದಲ್ಲ, ನನ್ನ ತವ್ರ ಮನೆ ಕಡೆಗರ ಹತ್ತಲ್ಲ ಹೊಂದಲ್ಲ, ನನ್ನ ಸೊಸಿ ಸ್ವಾದರತ್ ನೀನು. ಅತಿಥಿ ಹೆಂಗಿರ್ಬೇಕು? ಬಂದ ಒಂದೆರಡು ದಿನ ಇದ್ನ ಹೋಗಿರ್ಬೇಕು, ಅವಾಗ ಮರ್ಯಾದಿರುತ್ತೆ. ನೀನು ಬಂದಾಗಲೇ ನಾಲ್ಕೈದು ದಿನದ ಗಟ್ಲೆ ಆತು. ನಾವು ಶಿವರಾತ್ರಿ ಮುಗಿಲ್ ಬಿಡು, ಹೋಲಿ ಹಬ್ಬದಾಗ ಏನು ಕಳ್ಸೋದು ಹೆಣ್ಮಗಳನ್ನ ಅಂತ ಬಿಟ್ವಿ. ಆಮೇಲೆ ನೀನು ನನ್ನ ಗಂಡಗ ನಿನ್ನ ಮಕ್ಕಳು ಎಲ್ಲೇ ಹೋಗ್ಯಾರ ಏನೇನ ಅಂದಿ ಅಂತ ನನ್ನ ಗಂಡನು ಹ್ಞೂ ಅಂದ ಇರಾಕ. ಆದ್ರೆ ನೀನಾದ್ರೂ ಯಜಮಾನ್ ಮನುಷ್ಯಳದೇವ, ಅದು ದುನಿಯಾ ಆಗಿರಲಿ. ನನಗೆ ಗೊತ್ತಾತು, ನಿಮ್ಮೂರಿಂದ ಸುದ್ದಿ ಬಂತು. ಅಲ್ಲಿ ನೀನು ನಿನ್ನ ಸ್ವಸ್ಥರ ಜೊತೆಗೆ ಜಗಳ ಮಾಡಿಕೊಂಡು ಅಲ್ಲಿಂದನೂ ನೀನು ಕಿತ್ಕೊಂಡು ಬಂದಿದ್ದಿ. ನಿನ್ನ ಮಕ್ಕಳ ನೀನು ಹೊರಗೆ ಹಾಕ್ಯಾರ, ನಿನ್ನ ಮಗಳು ನೀನು ಕರ್ಕೊವಳ್ಳು ಮನೆಗೆ ಅಂತ ನನಗೆ ಗೊತ್ತಾಗೈತಿ. ನಾನೇನು ಹೇಳ್ತೀನಿ, ನೀನು ಯಜಮಾನಿ, ಹೋಗು, ಹೋಗಿ ಚಂದಗ ಬುದ್ಧಿ ಹೇಳಿ, ಹಿಂಗಲ್ರಪ್ಪ ಹಿಂಗೆ ಮಾಡ್ರಿ ಅಂತಂದು ಹೇಳಿ, ಅವ್ರು ಏನೋ ಮಾಡಿದ್ರು ಹೊಟ್ಟೆ ಹಾಕ್ಕೊಂಡು ಎಲ್ಲರನ್ನೂ ಒಂದು ಗುಡಿಸ್ಕೊಂಡು ನೀನು ಹತ್ತಿಗರ್ಕೊಂಡು ಹೋಗ್ಬೇಕು. ಅದು ಬಿಟ್ಟು ಕಂಡ್ರ ಮನೆಗೆ ಬಂದು ಇದ್ರ ಅದಕ್ಕೆ ಯಾರು ದೊಡ್ಡರನ್ನದಲ್ಲದಕ್ಕೆ ದಡ್ಡ ದಡ್ಡ ಬುದ್ಧಿ ಅಂತಾರ, ಅರ್ಥಾತ? ಈಗ ನಿನ್ನ ಅಳಿಯ ಬರ್ತಾನ, ನೀ ಅವನ ಜೊತೆ ನಿಮ್ಮ ಊರಿಗಾರ ಹೋಗು, ಇಲ್ಲ ನಿನ್ನ ತವ್ರ ಮನೆಗಾರ ಹೋಗು. ಇಲ್ಲೇನ ಇಲ್ಲೇನೈತಿರ ಹರ್ಕತ್? ಏನ್ ಸಂಬಂಧ? ನಾವು ಏಟ ಮಾಡಿದ್ರು ನೆಂಟ್ರ ಮನೆಗೆ ಹೆಂಗಿರ್ಬೇಕು ಹಂಗಿರ್ಬೇಕು. ನನಗಿನ್ನು ಹೇಳೋದಾಗುದಿಲ್ಲ. ಯಾವ್ದ ಕಾರಣಕ್ಕೂ ನೀ ಈ ಮನೆಗೆ ಇರ್ತಕ್ಕದ್ದಲ್ಲ, ಮುಗೀತು ಅಷ್ಟ. ಸಂಗೀತ, ಹೋಗಿ ಚಾ ಮಾಡೋಗಂದಿಟ್ಟ.
ಆತ್ ಬಿಡ ಅಕ್ಕ, ಆತ್. ಹಾಗ್ಯಾಕ್ ಮಾಡ್ತಿ? ನಾನು ಏನ್ ನಿಮ್ಮ ಮನೆ ತಿನ್ನಲ್ಲ, ಉಣ್ಣಲ್ಲ, ನೀರು ಕುಡಿಯೋದಲ್ಲ. ಏ, ಎಲ್ಲದನ ನಿಮ್ಮಣ್ಣ ಹೇಳ, ಅವ್ನ್ ಬರ್ಬೇಡನ್ನ, ನಾನ ಅಲ್ಲಿಗೆ ಹೋಗ್ತೀನಿ. ಇಲ್ಲಿಂದ ಜಗ್ ಬಸ್ ಅದಾವು, ನನಗೆ ಗೊತ್ತೈತಿ. ರೊಕ್ಕ ಕೊಟ್ಟು ಹೋಗ್ಬೇಕಂತಾರಲ್ಲ, ಏನಿಲ್ಲ, ಅದೊಂದು ಆಧಾರ್ ಕಾರ್ಡ್ ತೋರಿಸಿದ್ರ ಹೋಗಿ ಇಳಿಸ್ತಾರಲ್ಲಿ. ಅದೇನ ಅಂತಾರಲ್ಲ, ಈಗ ಹೋಗ್ತೀನಿ ನಾನು, ನೀವೇ ಇರ್ರಿ.
ನೋಡವ್ವ, ನಾನಂತರೂ
ಏನು ಬೇಕಾಗಿಲ್ಲ. ನೀವಂತೂ ನನಗೇನು ಕೆಟ್ಟದ್ದು ಹೇಳಿಲ್ಲ, ನನಗೆ ಗೊತ್ತೈತಿ. ಅದನ್ನ ನಾನು ಬುದ್ಧಿ ಹೇಳಕ್ ಬರಬೇಡ್ರಿ. ನಾನು ಎಲ್ಲ ನಾನು ವಯಸ್ಸು ಕಳ್ಸಿನಿ, ನನಗೂ ಗೊತ್ತೈತಿ, ನನಗೂ ಐತಿ. ನಾನು ಸುಮ್ಮನೆ ವಯಸ್ಸು ಕಳ್ಸಿಲ್ಲ, ನನಗೂ ಬುದ್ಧಿ ತಲೆಯಾಗ ಐತಿ. ಅದೇನ ಅಂತಾರಲ್ಲ ಹಂಗಾತ. ಬೇಕಾಗಿಲ್ಲ ನಿಮ್ ನಾಷ್ಟನೂ ಬೇಡ, ನಿಮ್ ನೀರು ಬೇಡ, ನಿಮ್ ಚಾನು ಬೇಡ, ನಿಮ್ ಮನೆ ಜಳಕನೂ ಮಾಡೋದಿಲ್ಲ. ಇನ್ನು ನಿಮ್ಮ ಮನೆಗೆ ಬಂದ ನಿಮ್ ತಟ್ಟ್ಯಾಗ, ನಿಮ್ಮ ಮನೆಯ ತಟ್ಟ್ಯಾಗ ನನ್ನ ಕೈಯೂ ಊರೋದಿಲ್ಲ. ಬೇಕಾಗೇ ಇಲ್ಲ ನನಗ. ಸರಿ ಸರಿ, ಏ ಸರಿಯಾ.
ಅತ್ತಿ, ಕೈ ಚೀಲ, ಕೈ ಚೀಲ ಇಲ್ಲೇ ಬಿಟ್ಟಿ ಅತ್ತಿ.
ಇವಳ ಹೊಕ್ಕಿನಿ ಹಿಂದೆ ಬಂದು ಕರಿತಾಳಂದ್ರ ಕೈ ಚೀಲ ಬಿಟ್ಟುಂಟಿ ಅಂತ ನೋಡು. ಇಷ್ಟ ಅವಮಾನ ಅನ್ನಗೆ ಇಲ್ಲಿರೋದು ಚಲೋ ಅಲ್ಲ. ಮಾಡ್ತೀನಿ ಇವ್ರಿಗೆ, ಮಾಡೇ ಮಾಡ್ತೀನಿ, ಬುದ್ಧಿ ಕಲಿಸ್ತಾ ಬಿಡೋದಿಲ್ಲ. ಲೇ, ಇಲ್ಲೇ ಕಟ್ಟಿ ಮ್ಯಾಗದೀನಿ, ತಂದು ಕೊಡು ಆ ಚೀಲನ.
ಸಂಗೀತ ಅತ್ತಿಯರ ಹೋಗವ, ಹೋಗಿ ಒಂದಿಟ್ಟು ಉಂಡು ತಿಂದು ಚಾಪ ಕುಡ್ದು ಹೋಗಂತ ಹೇಳು. ಹೆಂಗೋ ಮತ್ತು ನಿಮ್ಮಣ್ಣ ಬರಕತ್ತಾನಲ್ಲ, ಹೋಗಂತ ಹೇಳು. ಕೇಳಿದ್ರ ಸೈ, ಹಠ ಮಾಡಿ ಹಂಗೆ ಹಿಂಗೆ ಅಂದ್ಲಂದ್ರ ಚೀಲ ತೊಗೊಂಡೋಗಿ ಕೊಡು, ನಿಮ್ಮಣ್ಣ ಫೋನ್ ಮಾಡಿ ಹೇಳು ಬರಬೇಡ ಅಂತೇಳಿ ಹೋಗೋಳಕ. ಊರಿ ಅತ್ತಿಯರ. ಸಂಗೀತ, ಮತ್ತು ನಿನಗೆ ಬ್ಯಾಸ್ರ ಏನ್ರ ಆತನವ ಮತ್ತು ನಮ್ಮ ಸ್ವಾದ್ರತ್ತಿಗೆ ನಮ್ಮ ಅತ್ತಿ ಮಖಕ್ಕೆ ಹೊಡೆದಂಗೆ ಮಾತಾಡಿಲ್ಲ ಅಂತ ಹೇಳಿ. ಅತ್ತಿಯರ, ನೀವು ನಂಬಿದ್ರೆ ನಂಬಿ, ಬಿಟ್ರೆ ಬಿಡ್ರಿ. ನಾವು ನೋಡಿದ್ರೆ ಇವಾಗ ಹೆಂಗ ಒಂದು ಮೆಟ್ಟಿಗೆ ಹತ್ತಕತ್ತೀವಿ, ನಾವು ಬಾಳೆ ಬಾಳೆ ಅಂತ ನಾವು ಬಡ್ಕೊಳಕತ್ತೀವಿ. ಒಟ್ಟು ಬರ್ತಾಳ್ರಿ ಅಂಗಡಿಗೆ, ಅಲ್ಲೂ ಸುಮ್ಮನೆ ಇರೋದಿಲ್ಲ. ಬಿಸ್ಕಿಟ್ ತೊಗೊಂಡು ತಿನ್ನೆ, ಆಮೇಲೆ ಪುಟಾಣಿ ತೊಗೊಂಡು ಚೀಲನ ಬಿಚ್ಕೊಂಡು ಕೂತ್ ಬಿಡ್ತಾಳ್ರಿ. ಅಲ್ಲಿ ಅಂಗಡಿಯಾಗ ಹೀಗ ಜೀವ ತಿಂತಾಳ. ಒಟ್ಟ ಸಮಾಧಾನನೇ ಇಲ್ರಿ ಈಕಿಗೆ. ನಾವು ಬೆಳೆಯಕತ್ತಿರೋದು ಸಮಾಧಾನ ಇಲ್ಲ, ನಾವು ಅಂಗಡಿ ಮಾಡಿರೋದು ಸಮಾಧಾನ ಇಲ್ಲ. ಆಮೇಲೆ ಆ ಗಿರಾಕಿ ಇದ್ರಿಗೇನ ಏನಂತಾರೆ ಗೊತ್ತನ್ರಿ? ನಿನ್ನೆ ನಾವು ಮತ್ತು ಶಿವರಾತ್ರಿ ಎಲ್ಲ ಖರ್ಜೂರ ಪ್ಯಾಕೆಟಿಗೆ ಇದ್ರಾಗ ಯಾಕೆ ಹುಳ ಇದ್ದಂಗೆ ಐತೆ ಅನ್ಸುತ್ತೆ ನೋಡು, ಇದು ಯಾಕೆ ಹಳೆ ಮಾಲ್ ಅನ್ಸುತ್ತೆ ನೋಡು ಅಂತ ಗಿರಾಕಿ ಇದ್ರಿಗೇನ ಅಂತಾಳ್ರಿ. ನನಗೂ ಸಾಕಾಗಿ ಹೋಗೈತ್ರಿ ನಮ್ಮ ಅತ್ತಿ ಕಾಲಾಗ. ಅದಕ್ಕೆ ಹೋಲ್ ಬಿಡ್ರಿ, ನಾನು ಅದಕ್ಕೆ ಇರೋ ಅಂದಿಲ್ರಿ, ಚೀಲ ಹೋಗಿ ಕೊಡ್ತೀನಿ ರೀ. ಒಂದು ಮಾತು ಹೇಳ್ತೀನಿ, ತಿಂದು ಉಂಡು ಹೋರಿ ಅಂತ ಕೇಳಿದ್ರೆ ಸೈ, ಇಲ್ಲಾಂದ್ರೆ ಚೀಲ ಕೈಯ ಕೊಟ್ಟು ಕಳಿಸ್ತೀನಿ ತೋರಿ. ಅತ್ತಿಯರ, ಮಾವಾರನ್ ಕುಂದ್ರಿಸಿ ಬಂದೀನಿ ರೀ, ಚಾ ನೀವ ಮಾಡ್ಕೋರಿ ಅತ್ತಿಯರ, ಅಂಗಡ್ಯಾಗ ಯಾರೂ ಇಲ್ಲ, ಹೊಕ್ಕಿ ನೋಡ್ರಿ ನಾನು. ಹ್ಞೂ ಆತೋರ, ಮತ್ತು ನಮ್ದ ನಮಗೆ ಜಗ್ರಗಡ ಐತಿ, ಅದ್ರಾಗ ನಿಮ್ದ ನಿಮ್ಮ ಅತ್ತಿದೊಂದು ಎಲ್ಲಿ ಕೇಳೋಣ ರಗಳಿನ. ಆತು, ಹಂಗ ಮಾಡಿ ಹೋಗ್ ಹೋಗು. ಸೀಮಾ, ಸೀಮಾ. ಯಾರು? ನಾನು ಬೆಚ್ಚಿಗವ ದಿವ್ಯಾ. ಅಯ್ಯ ಹುಡುಗಿ, ಬಾರ ಒಳಗ. ಅಯ್ಯಯ್ಯ, ಬಾ ಬಾ. ಆರಾಮದಿಯಾ ಬೆಚ್ಚಿಗವ? ಆರಾಮ ಯವ್ವ, ಬಾ. ಏನವ ಅಪರೂಪ ಆದಿಲ್ಲವ, ಮನೆ ಕಡೆ ಬಂದೇ ಇಲ್ಲ. ಆ ಯಾವತ್ತು ಮದುವೆ ನಿಂದ? ಮೇ 23ಕ್ಕೆ ಐತೆ ಚಿಗವ. ಹಾಂ, ಚಲೋ ಆತ್ ನೋಡವ, ಚಲೋ ಆತು. ಸೀಮಂದು ಏನ ಎಂಗೇಜ್ಮೆಂಟ್ ಫಿಕ್ಸ್ ಆಗೈತಿ ಅಂದ್ಲಮ್ಮವ್ವ, ಅದಕ್ಕೆ ಬಂದೆ ಮಾತಾಡ್ಸೋಗೋಣ ಅಂಥೇಳಿ. ಹ್ಞೂ ತಡಿ, ಇಬ್ರು ಅದಾರ, ಅಕ್ಕನು ತಂಗಿನ ಮೊಬೈಲ್ ಹಿಡ್ಕೊಂಡು ರೂಮ್ನಾಗ ಕುಂತಿರ್ತಾರ. ಕುಂದ್ರು, ನಾನು ಒಂದಿಟ್ಟು ಚಾ ಮಾಡ್ಕೊಂಬರ್ತೀನಿ, ಹಂಗೆ ಅವ್ರನ್ನ ಕರಿತೀನಿ ಅಂತ ಕುಂದ್ರು. ಬ್ಯಾ ಬಿಡು ಚಿಗವ, ಈ ಬಿಸಿಲೈತಲ್ಲ, ಚಾ ಕಾಫಿ ಕುಡಿದ್ರೆ ಒಂಥರ ಬಾಯಿ ಎಲ್ಲ ಹೀಟ್ ಆದಂಗೆ ಆಗತ್ತೆ, ಬೇಡ. ಏ ನನ್ನ ಮಗಳ, ಅಪರೂಪಕ್ಕೆ ಬಂದಿದಿ, ಬೇಡ ಅಂದ್ರೆ ಹೆಂಗವ? ಕುಂದ್ರು, ನಾನು ನಿನಗೊಂದಿಟ್ಟು ಇದು ಮಾಡ್ಕೊಳ್ಳ, ಪಾನ್ಕ ಪಾನ್ಕ ಮಾಡ್ತೇನೆ, ಕುಂದ್ರು. ಹ್ಞೂ ಚಿಗವ, ಆತಲ್ ಚಿಗವ. ಏ ಸೀಮಾ, ಸುಮಾ, ನೋಡಿಲ್ಲಿ ದಿವ್ಯಾ ಬಂದಾಳ. ಐ ದಿವ್ಯಕ್ಕ, ಯಾವಾಗ ಬಂದಿ? ಆರಾಮದಿಯಾ? ಹ್ಞೂ ಆರಾಮದಿ ನೋಡು, ನೀ ಆರಾಮದಿಯಾ? ಹ್ಞೂ ಆರಾಮದೀನಿ. ಮತ್ತು ಇನ್ನ ನಿಂದು ಇನ್ನೂ ಒಂದು ಸೆಮ್ ಇರ್ಬೇಕಲ್ಲ? ಹ್ಞೂ ಇದು ಲಾಸ್ಟ್ ಸೆಮ್. ಮತ್ತು ಮದ್ವೆ ಫಿಕ್ಸ್ ಮಾಡ್ಯಾರ ಅನ್ನಕತ್ತಿದ್ಲವ್ವ, ಒಟ್ಟು ಇಷ್ಟ್ರಾಗ ಮದುವೆ ಐತೆಕಿದು ಅಂತಂದು. ಹ್ಞೂ ಇದು ಮದುವೆ ಆದ್ಮ್ಯಾಗ ಏನು ಇನ್ನೇನು ಆತಲ್ಲ ಲಾಸ್ಟ್ ಸೆಮ್. ನಾನು ಒಪ್ಪಿದ್ದಿಲ್ಲ, ಮನ್ಯಾಗೆಲ್ಲರೂ ಬೈದು ಬೈದು ಒಪ್ಸಿದ್ರು. ಇವರು ನಮ್ಮ ಮನೆಯವ್ರನ್ನು ಮತ್ತಿನ್ನ ಎಷ್ಟು ದಿನ ಕಾಯೋದು, ನಮ್ಮದು ಹೆಂಗೂ ಭಾಳ ದಿನ ಆಗೈತಿ, ಎಂಗೇಜ್ಮೆಂಟ್ ಆಗಿ ಮದುವೆ ಆಗ್ಬಿಡಂತ ತಗೋ ಅಂದ್ರ. ಆಮೇಲೆ ಬೇಕಾದ್ರೆ ನೀನು ಹಂಗೇನ್ರ ಆತ ಎಕ್ಸಾಮ್ ಬರೆಯಕಂತೆ ಅಂತ ಅಂದಾರ. ಎಲ್ಲದಲ್ಲ ಸೀಮಾ?
ಬಂದೆ ಬಂದೆ. ನೀವು ಮಾತಾಡ್ಕೊಂಡು ಕುಂತಿರವ. ಅವರು ರಾಧಾವರ ಮನ್ಯಾಗ ಇದನ್ ತಂದಾರ ಮಗಳಿಗೆ ಮದ್ವೆ ಬಟ್ಟೆ, ಅವನು ನೋಡಕ್ಕೆ ಕರೆದು ಹೋಗ್ಯಾಳಾಕಿ. ಹೋಗಿ ನೋಡ್ಕೊಂಬರ್ತೀನಿ ನಾನು. ನೀವೆಲ್ಲ ಇರ್ತೀರಾ? ನೀವು ಪಾನಕ ಮಾಡಿಟ್ಟು ನೋಡು, ಆಕೆ ಮಂದ್ ಕೊಡಾಕಿಗೆ. ಹ್ಞೂ, ಆತು, ನಾಕೆ ಮಂದ್ ಕುಡಿತೀವಿ, ನೀವು ಹೋಗು. ಯವ್ವ ಯವ್ವ, ನಾನು ಬರ್ತೀನಿ ಬೇ, ನಾನು ನೋಡ್ಬೇಕು ಬೇ ಯವ್ವ. ನೀನು ಇಲ್ಲಿ ದಿವ್ಯಾ ಬಂದಾಳ, ಮಾತಾಡ್ಕೊಂಡು ಕುತ್ಕೋರಿ ಮೂರು ಮಂದಿ. ನಾನು ಹಿಂದೆ ಏನು ಬರ್ತಿದ್ದಿ? ಯವ್ವ ಯವ್ವ, ಪ್ಲೀಸ್ ಬೇವ, ನಾನು ಬರ್ತೀನಿ. ರಾಧಾವಕ್ಕರ ಅವತ್ತು ಭಾಳ ಕೊಚ್ಕೊಳಕತ್ತಿದ್ರು, ನಾವು ಅಲ್ಲಿ ಸೀರೆ ಹಾಕ್ಸಿವಿ, ಇಲ್ಲಿ ಸೀರೆ ಹಾಕ್ಸಿವಿ ಅಂತಂದು. ಅವು ಎಂಥವ ನಾನು ನೋಡ್ಬೇಕು ಬೇ, ನಾನು ಬರ್ತೀನವ್ವ, ನಾನು ಬರ್ತೀನಿ. ಹ್ಞೂ, ಆತು ಬಾ. ಒಳ್ಳೆ ಸಣ್ಣ ಹುಡುಗಿ ಮಾಡ್ದಂಗೆ ಮಾಡ್ತೈತೆ ನೋಡು. ನೀ ಕೂತಿರವ, ಹಾಂ, ಹಿಂಗೋ ಹಿಂಗೆ ಬರ್ತೀನಿ. ಹಾಂ, ಆತಾಳ್ ಚಿಗೋ, ಹೋಯ್ ಬಾ. ಬಾರಿ ಬಿಡು, ಅಂತೂ ಇಂತೂ ಮದುಮಗಳಾದಿ. ನಂದಿರಲಿ, ನನ್ನ ಮದುವೆ ಫಿಕ್ಸ್ ಆಗಿ ಆಗಲೇ ಭಾಳ ವರ್ಷ ಆತು. ನಿಂದೇಳು ಕತಿ, ನಿಂದೇನ ಮದುವೆ ಫಿಕ್ಸ್ ಆತಂತಂದ್ಲಮ್ಮವ್ವ. ಏನು ಮಾಡ್ತಾನೆ ಹುಡುಗ, ಎಲ್ಲಿ ಆತ, ಏನು ಕತಿ, ಏನು ಹೇಳೇ ಇಲ್ಲ.